ಅವ್ರು ಹೇಳಿದಾರಲ್ಲ, ಈಗ ನೀವು ನಾನು ನಿಮ್ಮನ್ನೇ ಕೇಳ್ತೀನಿ, ಪಾಪ ಕಾಂಗ್ರೆಸ್ ಅವ್ರನ್ನ ಯಾಕೆ ರೀ ಬೈತೀರ ನೀವು? ಅವರು ಮಾಡ್ತಾ ಇದ್ದಾರಲ್ಲ, ಇವಾಗ ಟನಲ್ ರೋಡ್ ಮಾಡ್ತಾ ಇದ್ದಾರೆ. ಟನಲ್ ನಿಮ್ಗೆ ಆಗಲ್ಲ ಅಂದ ಇಷ್ಟ ಇಲ್ಲ ಅಂತೇಳಿ ಅವರು ಹಿಂದೆ ಅರ್ಜುನ ಇದಕ್ಕೆ ಬಿಟ್ಟಿದ್ನಲ್ಲ, ದೇವಲೋಕಕ್ಕೆ ಬಾಣ ಬಿಟ್ಟು ಒಂದು ಸೇತುವೆ ಕಟ್ಟಿದ್ನಲ್ಲ, ಹಂಗೆ ಕಟ್ತಾರೆ ಅವರು. ಅವ್ರದ್ದೆಲ್ಲ ಇಂಥ ಸ್ಕೀಮೇ, ಯಾವುದು ಚಾಲುಗೆ ಬರೋದೇ ಇಲ್ಲ. ಇನ್ನು ಉರ್ ಉಳಿದಿರೋದು ಎರಡು ವರ್ಷ ಅಪ್ಪ, ಎರಡು ವರ್ಷದ ಏನು ಚಾನಲ್ ಬರ್ತದೆ ನಿಮಗೆ? ಏನು ಬರಲ್ಲ. ರಸ್ತೆಗಳೆಲ್ಲ ಈಗ ನಾನು ರಿಂಗ್ ರೋಡ್ ನಾನು ಹೇಳ್ತಾ ಇರೋದು, ಸಣ್ಣ ರೋಡ ಗಲ್ಲಿ ರಸ್ತೆ ಬಿಟ್ಬಿಡಿ, ನೀವು ರಿಂಗ್ ರೋಡಲ್ಲಿ ಓಡಾಡಿ, ಬೆಂಗಳೂರು ರಿಂಗ್ ರೋಡ್ ಆಗದೇ ಇಲ್ಲ. ವಯಸ್ಸಾಗಿರೋರಂತೂ ಅರವತ್ತು ವರ್ಷ ದಾಟಿರೋರು ಯಾರೂ ರಸ್ತೆಗಳಲ್ಲಿ ಓಡಾಡೋ ಸ್ಥಿತಿಯಲ್ಲಿಲ್ಲ. ಆ ಹಾಂ ರಿಂಗ್ ರೋಡ್ ನಾನು ಬ ಅದೇ ರೋಡಲ್ಲೇ ದಿನ ಓಡಾಡ್ತೀನಿ. ರಿಂಗ್ ರೋಡು ಅಧ್ವಾನ ಎದ್ದೋಗ್ಬಿಟ್ಟಿದೆ. ಬಸ್ಗಳು ಅವ್ರ ಕಿಲೋಮೀಟ್ರು ನಮ್ಮ ಹಿಂದೆ ಇದ್ದಾಗ ಹದಿನೇಳು ಹದಿನೆಂಟು ಕಿಲೋಮೀಟ್ರ್ ಇತ್ತು ಪ ಇದು ಇದನ್ನು ಪರ್ ಕಿಲೋಮೀಟ್ರ್. ಇವತ್ತು ಅದು ಹನ್ನೊಂದು ಕಿಲೋಮೀಟ್ರಿಗೆ ಬಂದು ನಿಂತಿದೆ. ಇವಾಗ ಯಾರ್ಯಾರು ಇಲ್ಲಿ ಇಂಡಸ್ಟ್ರೀಸನ್ನು ಮಾಡಿದರು, I T B T company ನಮಗೆ ಆದಾಯ ಬರೋ ಅಂಥವು ಅವೆಲ್ಲನೂ ಕೂಡ ಬಿಟ್ಟು ಹೋಗ್ತಾ ಇದ್ದಾರೆ, ಎಲ್ಲರೂ ಬೇರೆ ಕಡೆ ಬಿಟ್ಟು ಹೋಗ್ತಾ ಇದ್ದಾರೆ. ಹೇಳಿದಾರಲ್ಲ, ಚ ಕೇರಳದವರು ಹೇಳಿದಾರಲ್ಲ, ಬೆಂಗಳೂರು ಹಾಳಾಗೋಗಿದೆ ಬಂದ್ಬಿಡಿ ಅಂತ ಕೇರಳದವರು ಹೇಳಿದ್ದಾರೆ. ಹೈದರಾಬಾದವರು ಅಂತೂ ಡೈರೆಕ್ಟಾಗಿ ಕರೆದಿದ್ದಾರೆ, ಬಂದ್ಬಿಡಿ ನೀವು ಅಂತ ಹೈದರಾಬಾದವ್ರು ಕರೆದಿದ್ದಾರೆ. ಎಲ್ಲೆಲ್ಲ ಒಂದೊಂದೇ ಕಂಪ್ನಿಗಳು ಕರ್ನಾಟಕವನ್ನು ಬಿಟ್ಟು ಹೋಗುವಂಥ ಕಾಲ ಸನ್ನಿಹಿತ ಆಗಿದೆ. ಯಾರಿಗೂ ಇಲ್ಲಿ ಬೆಂಗಳೂರಿನ ವಾತಾವರಣಕ್ಕೋಸ್ಕರ ಇಲ್ಲಿದ್ದಾರೆ ಅಷ್ಟೇ, ಇಲ್ಲ ಅಂತ ಹೇಳಿದ್ರೆ ಇಷ್ಟೊತ್ತಿಗೆ ಎಲ್ಲ ಕಂಪ್ನಿಗಳು ಬೇರೆ ಕಡೆಗೆ ಹೋಗುವಂಥ ಪರಿಸ್ಥಿತಿ ಇದು. ಈ ಈ ಸರ್ಕಾರ ಈ ಹಣವನ್ನು ಬೆಂಗಳೂರಲ್ಲಿ ಹಣ ಖರ್ಚು ಮಾಡೋಕ್ಕೆ ಅವ್ರ ಹತ್ರ ದುಡ್ಡಿಲ್ಲ. ನಾವು ಹಿಂದೆ ಇದ್ದಾಗ ನಾವು ಪ್ರತಿ ಕ್ಷೇತ್ರಕ್ಕೂ, ಕಾಂಗ್ರೆಸ್ ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಕ್ಷೇತ್ರಕ್ಕೂ ನೂರು ಕೋಟಿ ಕೊಟ್ಟಿದ್ದೆ ವರ್ಷಕ್ಕೆ ನಾನು. ಈಗ ಎರಡೂವರೆ ವರ್ಷದಲ್ಲಿ ಏನೂ ಇಲ್ಲ, ಹತ್ತು ರೂಪಾಯಿ ಕೊಟ್ಟಿಲ್ಲ. ಕಾರ್ಪೊರೇಷನ್ ಪಾರ್ಕ್ ಮೇಂಟೈನ್ ಮಾಡೋಕ್ಕೂ ದುಡ್ಡಿಲ್ಲ ನಮ್ಮ ಹತ್ರ. ಪಾರ್ಕ್ಗಳನ್ನ ಅಧ್ವಾನ ಸ್ಥಿತಿ ಬಂದ್ಬಿಟ್ಟಿದೆ. ಹಾಂ ಇಲ್ಲ, ಕಸ ಅಂತೂ ಮುಗ್ದೋಯ್ತು. ಈ ಕಸಕ್ಕೆ ದುಡ್ಡಿಲ್ದಿರ ನಿಮಗೆ ಕಸದ ಮೇಲೆ ಟ್ಯಾಕ್ಸ್ ಹಾಕಿದ್ದಾರೆ. ಈಗ ಕಸದ ಮೇಲೆ ಟೇ ಸೆಸ್ ಕೆ ಜಿಗೆ ಇಷ್ಟು ಅಂತ ಸೆಸ್ ಹಾಕಿದ್ದಾರೆ. ಮತ್ತು ಅಕ್ರಮ ಕಸ ಹಾಕಿದ್ರೆ ಎರಡು ಸಾವಿರ ಏನು ಫೈನು ವಸೂಲಿಗೋಸ್ಕರ. ನಾನು ಒಂದು ಮಾತನ್ನು ನಿಮ್ಗೆ ಹೇಳ್ತೀನಿ, ನಾನು ಮರ್ತೋಗಿದ್ದೆ. ನಿನ್ನೆ ಒಬ್ಬರು ನನ್ನ ಹತ್ರ ಸಿಕ್ಕಿದ್ರು, ಆ ರೋಡಲ್ಲಿ ಬರ್ತಾ ಇದ್ರಂತೆ ಮಹಿಳೆ, ಅವರು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ. ಅವ್ರು ನನ್ನ ಹತ್ರ ಬಂದು ನಮ್ಮ ಆಫೀಸಲ್ಲಿ ಹೇಳಿದ್ದು, ರೋಡಲ್ಲಿ ಪೊಲೀಸವ್ರು ನಿಲ್ಲಿಸಿದ್ರಂತೆ, ಟ್ರಾಫಿಕ್ ಪೊಲೀಸವ್ರು ನಿಲ್ಲಿಸ್ತಾರಂತೆ. ನಿಲ್ಲಿಸಿದ ತಕ್ಷಣ ಅಮ್ಮ ಏನು ಸರ್ ಅಂತಂದ, ನಿಮ್ಮದು ಎಲ್ಲ ಡ್ರೈವಿಂಗ್ ಲೈಸೆನ್ಸ್ ಕೊಟ್ರಂತೆ. ಡ್ರೈವಿಂಗ್ ಲೈಸೆನ್ಸ್ ಏನೇನು ಲೈಸೆನ್ಸ್ ಕೇಳಿದ್ರೆ ಎಲ್ಲ ಕೊಟ್ಬಿಟ್ರಂತೆ. ಅವರು ಎಲ್ಲ ಕೈ ಕೊಟ್ಬಿಟ್ಟು ನಮಸ್ಕಾರ ಮಾಡಿ ಅವ್ರಿಗೆ ಹೇಳ್ದಂತೆ, ಇದೇ ನಾನು ಸತ್ಯ ಹೇಳ್ತಾ ಇದ್ದೀನಿ, ಸತ್ಯವನ್ನೇ ಹೇಳ್ತಾ ಇದ್ದೀನಿ. ಅವ್ರು ಹೇಳಿದ್ರಂತೆ, ಅಮ್ಮ ದಯವಿಟ್ಟು ಕ್ಷಮಿಸ್ಬಿಡು, ನಮಗೆ ತಿಂಗಳಿಗೆ ಇಷ್ಟು ಕಲೆಕ್ಟ್ ಮಾಡಬೇಕು ಅಂತ ಇದ್ದಾರೆ, ಏನಾದರೂ ನಿಮ್ಗೆ ಇಷ್ಟ ಬಂದಷ್ಟು ದಕ್ಷಿಣ ದೇವ್ರಿಗೆ ದಕ್ಷಿಣೆ ಆಗ್ತಿರಲ್ಲ, ದೇವ್ರಿಗೆ ಹೋಸ್ದಾಗ ದಕ್ಷಿಣೆ ಆಗ್ತಿರಲ್ಲ, ನಿಮ್ಗೆ ಎಷ್ಟು ಬರ್ತದೆ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ ನೀವು, ಯಾವುದಾದ್ರೂ ಒಂದು ನೀವು ಫೈ ಏನಾರು ಒಂದು ಫೈನ್ ಕಟ್ಬಿಟ್ಟಮ್ಮ, ದಯವಿಟ್ಟು ಕೈ ಮುಗಿತೀನಿ ಅಂತ ಹೇಳಿರೋವಂಥ ಘಟನೆ, ಈ ಸತ್ಯ ಘಟನೆಯನ್ನು ನಾನು ಹೇಳ್ತೇನೆ, ನನ್ನ ಹತ್ರ ಬಂದು ಹೇಳಿರೋದಕ್ಕೆ ಹೇಳ್ತಾ ಇದ್ದೆ.